ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಮೊದಲ ಬಾರಿಗೆ ನಡೆದ ಹಾವೇರಿ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಒಕ್ಕೂಟದಿಂದ ಆಡಳಿತ ಮಂಡಳಿಯ 8 ನಿರ್ದೇಶಕ ಸ್ಥಾನಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲುವು ಸಾಧಿಸಿದ್ದು, ಹಾವೇಮುಲ್ನಲ್ಲಿ ಕೈ ಬಾವುಟ ಹಾರಿದಂತಾಗಿದೆ. ಧಾರವಾಡ ಒಕ್ಕೂಟದಿಂದ ಪ್ರತ್ಯೇಕಗೊಂಡ ಹಾವೇಮುಲ್ಗೆ ನಗರದಲ್ಲಿ ರವಿವಾರ ನಡೆದ ಚುನಾವಣೆಯಲ್ಲಿ 5 ಜನ ಕಾಂಗ್ರೆಸ್ ಬೆಂಬಲಿತರು ಗೆಲುವು ಸಾಧಿಸಿದ್ದು, ಬ್ಯಾಡಗಿಯಲ್ಲಿ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿ ಜಯಭೇರಿ ಬಾರಿಸಿದರೆ ಬಿಜೆಪಿ 2 ಸ್ಥಾನಕ್ಕೆ ತೃಪ್ತಿಪಟ್ಟುಕೊಳ್ಳುವಂತಾಗಿದೆ. ರವಿವಾರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೂ ನಗರದ ಮೈಲಾರ ಮಹಾದೇವಪ್ಪ ವೃತ್ತದ ಬಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 2ರಲ್ಲಿ ಮತದಾನ ನಡೆಯಿತು. 4 ಗಂಟೆಗೆ ಮತ ಎಣಿಕೆ ಪ್ರಕ್ರಿಯೆ ಆರಂಭವಾಯಿತು. 8 ಕ್ಷೇತ್ರಗಳಿಗೆ 20 ಅಭ್ಯರ್ಥಿಗಳು ಸ್ಪರ್ಧಿಸಿದರು. 2 ಬಾರಿ ಧಾರವಾಡ ಒಕ್ಕೂಟದ ಅಧ್ಯಕ್ಷರಾಗಿದ್ದ ಹಾಗೂ ಹಾವೇಮುಲ್ನಲ್ಲಿ ಹಾಲಿ ಅಧ್ಯಕ್ಷರಾಗಿದ್ದ ಬಸವರಾಜ್ ಅರಬ್ಗೊಂಡ್ ಅವರು ಪ್ರತಿ ಬಾರಿ ಅವಿರೋಧವಾಗಿ ಆಯ್ಕೆಯಾಗುತ್ತಿದ್ದರು. ಈ ಬಾರಿ ಅವರನ್ನು ಕಟ್ಟಿಹಾಕಲು ಕಾಂಗ್ರೆಸ್ ಪ್ರಬಲ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಿತ್ತು. ಮತ್ತೊಮ್ಮೆ ಅಧ್ಯಕ್ಷಗಿರಿ ಮೇಲೆ ಕಣ್ಣಿಟ್ಟು ಸ್ಪರ್ಧಿಸಿದ್ದ ಅರಬಗೊಂಡ್ ವಿರೋಚಿತ ಸೋಲು ಅನುಭವಿಸಿದ್ರು. ಬಸವೇಶ್ ಗೌಡ ಪಾಟೀಲ್ ಗೆಲುವು. ತೀವ್ರ ಕುತೂಹಲ ಕೆರಳಿಸಿದ್ದ ಹಾವೇರಿ ಕ್ಷೇತ್ರದಿಂದ ಬಿಜೆಪಿ ಬೆಂಬಲಿತರಾಗಿ ಕಣಕ್ಕಿಳಿದಿದ್ದ ಹಾಲಿ ಅಧ್ಯಕ್ಷ ಬಸವರಾಜ್ ಅರಬೋಗಂಡ್ 22 ಮತಗಳನ್ನು ಪಡೆದರೆ, ಕಾಂಗ್ರೆಸ್ ಬೆಂಬಲಿತ ಬಸವೇಶ್ ಗೌಡ ರವೀಂದ್ರಗೌಡ ಪಾಟೀಲ್ 29 ಮತಗಳನ್ನು ಪಡೆಯುವ ಮೂಲಕ ಭರ್ಜರಿ ಜಯಭೇರಿ ಬಾರಿಸಿದ್ರು. ಶಿಗ್ಗಾವಿಯಿಂದ ಸಾತಣ್ಣನವರ್, ಸವಣೂರಿನಿಂದ ಎಲೆಗಾರ್, ಶಿಗ್ಗಾಂವಿ ಕ್ಷೇತ್ರದಿಂದ ತಿಪ್ಪಣ್ಣ ಸಾತಣ್ಣನವರ್ 18 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ರು. ಅವರಿಗೆ ಪ್ರತಿಸ್ಪರ್ಧಿಗಳಾಗಿದ್ದ ದೇವೇಂದ್ರಪ್ಪ ಜಾಧವ್ 13 ಮತಗಳನ್ನು ಪಡೆದರೆ, ಪಾಲಾಕ್ಷಪ್ಪ ಹಾವನಗಿ 7 ಮತಗಳನ್ನು ಪಡೆದರು. ಸವಣೂರು ಕ್ಷೇತ್ರದಿಂದ ಬಿಜೆಪಿ ಬೆಂಬಲಿತ ಶಶಿಧರ್ ಯಲಗಾರ್ ಅವರು 20 ಮತಗಳನ್ನು ಪಡೆದು ಗೆದ್ದರೆ, ಅವರ ಪ್ರತಿಸ್ಪರ್ಧಿ ಬಸವರ್ ರೆಡ್ಡೆರವರು 16 ಮತಗಳ ಪಡೆದು ಪರಾಭವಗೊಂಡರು.
ಹಾವೇರಿ ಜಿಲ್ಲೆಯ ಪ್ರಥಮ ಒಕ್ಕೂಟದಲ್ಲಿ ನೀವು ನಿರ್ದೇಶಕರಾಗಿ ಆಯ್ಕೆಯಾಗಿದ್ರಿ, ಏನು ಅನಿಸ್ತದೆ ಸರ್?
ಹೊಸ ಒಕ್ಕೂಟಕ್ಕೆ ಹಾವೇರಿ ಜಿಲ್ಲೆಗೆ ಸವಣೂರು ತಾಲೂಕಿಂದ ಬಿಜೆಪಿ ಪಕ್ಷದಿಂದ ಆಯ್ಕೆ ಆಗಿದ್ದಕ್ಕೆ ಬಹಳ ಅಂದ್ರೆ ಬಹಳ ಖುಷಿ ಆಗ್ತದೆ. ಈ ಇಡೀ ಸವಣೂರು ತಾಲೂಕಿನ ಎಲ್ಲ ಕಾರ್ಯಕರ್ತರು ಗೆಲ್ಲಿಸ್ಬೇಕಂತೇಳಂತಂದು ಹಗಲು ಇರುಳು ಎಲ್ಲರೂ ಓಡಾಡಿ ನನ್ನ ಗೆಲ್ಲಿಸಿದ್ದಕ್ಕೆ ಪ್ರಪ್ರಥಮವಾಗಿ ಆ ಎಲ್ಲ ನನ್ನ ಬಿಜೆಪಿ ಮಿತ್ರರಿಗೆ, ಅಧಿಕಾರಿ ಮಂಡಳಿದವರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಕ್ಕೆ.
ಎಲ್ಲೇ ಒಂದ್ ಕಡೆ ಕಾಂಗ್ರೆಸ್ ಬೇರೂರಿರುವಂತ ಜಾಗ ಈಗ. ಈಗ ನೀವು ಅದ್ರ ಮಧ್ಯದಲ್ಲಿ ಗೆದ್ದಿದ್ರಿ, ಏನ್ ಅನ್ಸುತ್ತೆ ಈಗ?
ಮಧ್ಯದಾಗಿಂದ ಸಿಡಿದು ಬಂದ ನಂತರ ಎಲ್ಲಾನು ಸರಿ ಮ್ಯಾಗ ಎಲ್ಲಾನು ಕರ್ಕೊಂಡು ಮ್ಯಾಗ ಹೋಗ್ತೇನೆ ಅಂತ ಅನ್ನಿಸ್ತದೆ.